ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ಅಥವಾ ಬಸವನ ಜಯಂತಿ ದಿನದ್ದು ಮತ್ತು ಮಾರನೇ ದಿನದ್ದು ವಿಡಿಯೋಗಳನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಇವತ್ತು ಅಕ್ಷಯ ತೃತೀಯ ಆದ್ರಿಂದನ ಅಥವಾ ಬಸವನ ಜಯಂತಿ ಆದ್ರಿಂದನ ಮನೆಯಲ್ಲಿ ಜೋಡಿ ಎತ್ತುಗಳನ್ನು ಒಳಗಡೆ ಕರ್ಕೊಬಂದು ಅದಕ್ಕೆ ಪೂಜೆ ಮಾಡಿ, ಅದಕ್ಕೆ ನೈವೇದ್ಯ ಮಾಡಿ ಎಲ್ಲರೂ ಅದರ ಆಶೀರ್ವಾದ ತಗೊಳ್ತಾರೆ. ನಮ್ಮ ಮನೆಯಲ್ಲಿ ಈ ಸಲ ಎತ್ತುಗಳು ಇರಲಿಲ್ಲ, ಆದಷ್ಟು ಟ್ಯಾಕ್ಟ್ರಲ್ಲೇ ಉಳುಮೆ ಮಾಡ್ತಾರೆ. ಹಾಗಾಗಿ ಎತ್ತುಗಳನ್ನು ಈ ಸಲ ಕಟ್ಕೊಳ್ಳೋಕ್ಕಾಗಲಿಲ್ಲ. ಅದರಿಂದನ ಆ ಪದ್ಧತಿ ಬಿಡಬಾರ್ದು ಅಂತ ಹೇಳಿ ಹಸುವನ್ನೇ ಕರ್ಕೊಬಂದು ಅದಕ್ಕೆ ಪೂಜೆ ಮಾಡಿದರು. ಆ ಹಸುವಿನ ಪೂಜೆ ಕೂಡ ಚೆನ್ನಾಗಾಯಿತು. ಎಲ್ಲರೂ ಕೂಡ ಮನೆಯಲ್ಲಿ ಪೂಜೆ ಮಾಡಿ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಸಹ ಎಲ್ಲರೂ ಹಸುವಿನ ಆಶೀರ್ವಾದ ತಗೊಂಡು ಕಳಿಸಿದರು. ಒಳಗಡೆ ಎಲ್ಲ ಕಲ್ಲು ತುಂಬ ನೈಸಾಗಿರೋದ್ರಿಂದನ ಹಸುಗಳಿಗೆ ಈ ನೈಸಾದ ಕಲ್ಲಿನ ಮೇಲೆ ಕಾಲಿಟ್ಟಾಗ ಜಾರುತ್ತೆ ಅಂತ ಹೇಳಿ ನನ್ನ ಅಣ್ಣ ತಮ್ಮ ಇಬ್ಬರು ಸೇರಿ ಆಕಳನ್ನು ಇಟ್ಕೊಂಡಿದ್ರು. ಆಕಳೇನು ಹಾಯ್ತಾ ಇರಲಿಲ್ಲ, ಹಾಗಾಗಿ ಇಬ್ಬರು ಸೇರಿ ಆಕಳನ್ನು ಇಟ್ಕೊಂಡಿದ್ರು. ಇದ್ರ ಜೊತೆಯಲ್ಲಿ ಹಸುವಿನ ಹೆಜ್ಜೆನೂ ಕೂಡ ಬರೆದಿದ್ದಾರೆ. ಕೃಷ್ಣನ ಹೆಜ್ಜೆ ಹೆಂಗೆ ಬರೆದು ಪೂಜಿಸ್ತಾರೋ ಅದೇ ರೀತಿ ಹಳ್ಳಿಗಳ ಕಡೆ ಈ ಥರ ದೀಪಾವಳಿಯಲ್ಲಾಗಲಿ ಅಥವಾ ಬಸವನ ಜಯಂತಿಯಲ್ಲಾಗಲಿ ಹಸುವಿನ ಹೆಜ್ಜೆಯನ್ನು ಬರೆದು ಅದಕ್ಕೆ ಪೂಜಿಸ್ತಾರೆ. ಯಾವುದೇ ರೀತಿ ಪೂಜೆ ಕಾರ್ಯಕ್ರಮ ಇದ್ದಾಗ ಅದನ್ನು ರಂಗೋಲೆ ಮೂಲಕ ಹಾಕ್ತಾರೆ, ಚೆನ್ನಾಗಿರುತ್ತೆ ಅದು ಕೂಡ. ಮನೆಯಲ್ಲಿ ಹಸುವಿನ ಪೂಜೆ, ಈ ಥರ ಪೂಜೆ ಮತ್ತು ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಹೊತ್ತಿಗೆ ಮಧ್ಯಾಹ್ನ 1 ಗಂಟೆ ಆಯಿತು. ಇದು ನಮ್ಮೂರಿನ ದೇವಸ್ಥಾನ. ಬಾಗಿಲಲ್ಲಿ ಒಂದು ಗದ್ಗೆ ಮಾಡಿದ್ದಾರೆ. ನಂತರನ ಒಳಗಡೆ ಹೋದರೆ ಒಂದು ದೊಡ್ಡ ಹಾಲನ್ನು ಮಾಡಿದ್ದಾರೆ. ಆ ಹಾಲು ಈ ಕಲ್ಯಾಣೋತ್ಸವಕ್ಕೋಸ್ಕರ ಮಾಡಿರೋ ಅಂಥದ್ದು. ಸಂಜೆ ಕಲ್ಯಾಣೋತ್ಸವ ಇರೋದ್ರಿಂದನ ಪಲ್ಲಕ್ಕಿ ಮತ್ತು ಈ ಥರ ಅಲಂಕಾರಗಳಿಗೂ ಸಹ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಇನ್ನು ಒಳಗಡೆ ಹೋದರೆ ಇದು ಹೊಸ ಕಟ್ಟಡ. ಹೊಸ ಕಟ್ಟಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ದೊಡ್ಡ ಹಾಲನ್ನು ಮಾಡಿದ್ದಾರೆ. ನಂತರ ಗರ್ಭಗುಡಿ ಮಾಡಿದ್ದಾರೆ. ಗರ್ಭಗುಡಿಯಲ್ಲಿ ದೇವರಿಗೆ ಎಲ್ಲ ರೀತಿಯ ಅಲಂಕಾರ ಮಾಡಿದರು, ಬಾಸಿಂಗ ಹಾಕಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಈ ದೇವಸ್ಥಾನಕ್ಕೆ ಹೊಂದ್ಕೊಂಡಂತೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ. ಆ ಜಾಗದಲ್ಲಿ ಬಂದಂತಹ ಭಕ್ತಾದಿಗಳಿಗಾಗಲಿ ಊರಿನವರಿಗಾಗಲಿ 2 ದಿನ ಕೂಡ ಪ್ರಸಾದ ಸೇವೆ ಇಟ್ಕೊಂಡಿದ್ರು. ಊಟನೂ ತುಂಬ ಚೆನ್ನಾಗಿತ್ತು. ಪಾಯಸ, ಅನ್ನ, ಸಾಂಬಾರೆಲ್ಲ ಮಾಡಿದರು. ಎಲ್ಲರೂ ಕೂಡ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇನ್ನು ನಂತರ ಸಂಜೆ 4 ಗಂಟೆಯಿಂದನ ಎಲ್ಲ ಕಲ್ಯಾಣೋತ್ಸವಕ್ಕೆ ಪ್ರಿಪೇರ್ ಮಾಡ್ತಾಯಿದ್ರು. ಇದು ಕಲ್ಯಾಣೋತ್ಸವಕ್ಕೆ ಬೇಕಾದಂತಹ ಎಲ್ಲ ತಯಾರಿಗಳನ್ನು ಸಹ ಮಾಡ್ತಾ ಇದ್ದಾರೆ. ಗಂಡು ಮಕ್ಕಳು ಒಂದು ಕಡೆ ಹೂವು, ಹಣ್ಣು, ಬಟ್ಟೆ ಈ ಥರ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿಕೊಡ್ತಾ ಇದ್ದರೆ, ಹೆಣ್ಮಕ್ಳೆಲ್ಲನ ಚೆನ್ನಾಗಿ ಡ್ರೆಸ್ ಆಗಿ ಬಂದು ಕಳಸ ತೊಗೊಂಡು ಬಂದು ಎಲ್ಲರೂ ಸಹ ಕಲ್ಯಾಣೋತ್ಸವಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಮ್ಮೂರು ಬಸವಣ್ಣ ದೇವರಿಗೆ ಸಂಬಂಧಿಸಿದಂತೆ ಒಂದು ಪ್ರತೀತಿ ಇದೆ. ನಮ್ಮೂರು ಬಸವಣ್ಣನ ಸೇರಿ 8 ಜನ ಅಣ್ಣ ತಮ್ಮಂದರು ಅಂತ ಹೇಳ್ತಾರೆ ಅವರು. ನಮ್ಮೂರು ಬಸವಣ್ಣ ದೊಡ್ಡ ಹಿರಿಯಣ್ಣ. ಇವರ ಕಲ್ಯಾಣೋತ್ಸವಕ್ಕೆ ಈ ಥರ ಅಕ್ಕಪಕ್ಕದೂರಲ್ಲಿರುವಂತಹ ಎಲ್ಲ ಬಸವಣ್ಣ ದೇವರುಗಳನ್ನು ಸಹ ತಗೊಬರ್ತಾರೆ. ಅಂದರೆ ಅಣ್ಣನ ಮದುವೆಗೆ ತಮ್ಮಂದರು ಎಲ್ಲ ಬರುವಂತಹ ಪ್ರತೀತಿ ಅಂತ. ಹಾಗಾಗಿ ಆ ಊರಿನ ಪ್ರತಿಯೊಂದು ಜನರು ಸಹ ಈ ಹಬ್ಬಕ್ಕೆ ಬರ್ತಾರೆ. ಹಾಗಾಗಿ ತುಂಬ ಜನ ಆಗುತ್ತೆ. ಇದ್ರ ಜೊತೆಯಲ್ಲಿ ಅಕ್ಕಪಕ್ಕದ ಊರವರು ಸಹ ಈ ಹಬ್ಬಕ್ಕೆ ಬರ್ತಾರೆ. ತುಂಬ ಜನ ಸೇರೋದ್ರಿಂದನ ತುಂಬ ವಿಜೃಂಭಣೆಯಿಂದನೇ ಆಗುತ್ತೆ ನಮ್ಮೂರು ತೇರಬ್ಬ ಅಂತ ಹೇಳ್ಬೋದು. ಹುಟ್ತಾ ಅಣ್ಣ ತಮ್ಮಂದರು, ಬೆಳೀತಾ ದಾಯಾದಿಗಳು ಅಂತ ಹೇಳ್ತಾರೆ. ಆದರೆ ನಮ್ಮೂರು ಬಸವಣ್ಣ ಆಗಲಿ ಅಥವಾ ಅದರ ಅಣ್ಣ ತಮ್ಮಂದ್ರಾಗಲಿ ಯಾವತ್ತೂ ದಾಯಾದಿಗಳ ಥರ ನಡ್ಕೊಂಡೇ ಇಲ್ಲ. ಯಾವಾಗಲೂ ಅಣ್ಣನ ಮದುವೆಗೆ ತುಂಬ ಗೌರವದಿಂದ ಬಂದು ತುಂಬ ಗೌರವದಿಂದ ಹೋಗ್ತಾರೆ. ಈ ಥರದ ಭಕ್ತಿನೇ ಎಲ್ಲೋ ಒಂದು ಕಡೆ ಒಂದು ಕಾಣದ ಶಕ್ತಿಯಾಗಿ ಜನಗಳನ್ನು ಕಾಪಾಡುತ್ತೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಲ್ಲೂ ಸಹ ನಮ್ಮೂರು ಬಸವಣ್ಣ ಎಲ್ಲ ಕಷ್ಟ ಸುಖ ನೋವು ನಲಿವಿನಲ್ಲೂ ನಮ್ಮ ಜೊತೆ ಇರ್ತಾನೆ, ನಮ್ಮನ್ನು ಯಾವಾಗಲೂ ಕಾಪಾಡ್ತಾನೆ ಅನ್ನೋದು ಭಕ್ತಿ ಇದೆಯಲ್ಲ, ಅದು ಯಾವಾಗಲೂ ಜನಗಳನ್ನು ಕಾಪಾಡುತ್ತೆ. ಅದೇ ರೀತಿ ಜನಗಳು ಸಹ ಅಷ್ಟೇ ಚೆನ್ನಾಗಿದ್ದಾರೆ ನಮ್ಮೂರಲ್ಲಿ. ನಂತರ ಕಲ್ಯಾಣೋತ್ಸವಕ್ಕೆ ಸಂಬಂಧಿಸಿದಂತೆ ಇತರ ಶಾಸ್ತ್ರಗಳನ್ನು ಮಾಡೋಕ್ಕೆ ಊರಲ್ಲಿ ಮೊದಲೇ ಯಾರಿಗಾರು ದಂಪತಿಗಳಿಗೆ ಹೇಳಿರ್ತಾರೆ. ಆ ದಂಪತಿಗಳ ಮೂಲಕ ಎಲ್ಲ ಶಾಸ್ತ್ರಗಳನ್ನು ಮಾಡಿ ನಂತರ ಕೊನೆಯಲ್ಲಿ ಮಾಂಗಲ್ಯ ಧಾರಣೆ ಮಾಡಿಸಿ ಎಲ್ಲರೂ ಅಕ್ಷತೆ ಹಾಕಿ ಆರತಿ ಮಾಡಿ ಕೊನೆಯಲ್ಲಿ ಎಲ್ಲ ದೇವರುಗಳನ್ನು ರಥದಲ್ಲಿ ಕೂರಿಸ್ತಾರೆ. ನಂತರ ಎಲ್ಲರೂ ಅಲ್ಲೊಂದಷ್ಟು ಶಾಸ್ತ್ರಗಳು ಸಂಪ್ರದಾಯಗಳಿರುತ್ತೆ. ಆ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ನಂತರ ರಥ ಎಳೀತಾರೆ. ಈ ಎಲ್ಲ ಕಾರ್ಯಕ್ರಮಗಳು ಮುಳುಗಿಯೋ ಹೊತ್ತಿಗೆ ಒಂದು 5:30ರಿಂದ 6 ಗಂಟೆ ಟೈಮ್ವರೆಗೂ ಆಗುತ್ತೆ. ಚೆನ್ನಾಗಾಗುತ್ತೆ. ಈ ಟೈಮಲ್ಲಿ ಎಲ್ಲ ಜನರು ಸೇರಿರ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಈ ಹಬ್ಬಕ್ಕೆ ಎಲ್ಲರ ಮನೆಗೂ ನೆಂಟರು, ಹೆಣ್ಮಕ್ಳು, ಮಕ್ಕಳು ಎಲ್ಲರೂ ಸಹ ಸೇರಿರೋದ್ರಿಂದನ ಎಲ್ಲರೂ ಒಂದು ಸಲ ಭೇಟಿಯಾದಾಗ ಎಲ್ಲರೂ ಕುಶಲೋಪರಿಗಳನ್ನು ವಿಚಾರಿಸ್ತಾ ಇರ್ತಾರೆ. ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ಹೇಗಿದೆ ಮಳೆ ಬೆಳೆ ಈ ಸಲ ಚೆನ್ನಾಗಿದೆಯೋ ಹೆಂಗೋ, ಯಾವ ಬೆಳೆ ಕೈ ಕೊಡ್ತು, ಯಾವ ಬೆಳೆ ಚೆನ್ನಾಗಾಯಿತು, ಈ ಸಲ ಮಳೆ ಆಗಿದೆಯಾ, ಮಕ್ಕಳೇನು ಮಾಡ್ತಾ ಇದ್ದಾರೆ, ಮನೆ ಕಟ್ಸಿದ್ರಾ, ಮದುವೆ ಮಾಡಿದ್ರಾ, ಈ ಥರದ ವಿಚಾರಣೆಗಳು ಎಲ್ಲರ ಬಾಯಲ್ಲೂ ಬರ್ತಾ ಇರ್ತವೆ. ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಏಕೆ ಅಂದರೆ ಸಿಟಿಗಳಲ್ಲಿ ಯಾರ್ಯಾರಿಗೂ ಪರಿಚಯ ಇರಲ್ಲ. ಈ ಥರ ಹಳ್ಳಿಗಳಿಗೆ ಬಂದಾಗ ಒಬ್ರನ್ನೊಬ್ರು ನೋಡಿದಾಗ ಎಲ್ಲರೂ ಪರಿಚಯ ಇರೋದ್ರಿಂದನ ಮಾತಾಡೋಕ್ಕಾಗದೇ ಇದ್ದರೂ ಕೂಡ ಒಂದು ಸಣ್ಣ ಸ್ಮೈಲ್ ಕೂಡ ಮಾಡ್ಕೊಂಡು ಹೋಗ್ತಾರೆ. ಆ ಥರದ್ದೆಲ್ಲ ಈ ಹಳ್ಳೀಲಿ ಅಷ್ಟೇ ಸಿಗೋದು. ತುಂಬ ಖುಷಿಯಾಗುತ್ತೆ ಅದನ್ನೆಲ್ಲ ನೋಡಿದಾಗ. ಇದ್ರ ಮಧ್ಯೆ ಹೆಣ್ಮಕ್ಳು ಎಲ್ಲೇ ಹೋದರೂ ಸಹ ಅವರು ಸೀರೆ ನೋಡೋದು, ಒಡವೆ ನೋಡೋದು ಮಾತ್ರ ಬಿಡಲ್ಲ. ಎಲ್ಲ ಒಂದು ಕಡೆ ಭೇಟಿಯಾಗಿ ಮಾತಾಡಿ ಮುಂದಕ್ಕೆ ಹೋದ ನಂತರನ, ಏ ಅವಳು ಉಟ್ಕೊಂಡು ಸೀರೆ ಚೆನ್ನಾಗಿದೆ ಕಣೆ, ಅವಳು ಹಾಕ್ಕೊಂಡಿರೋ ಓಲೆ ಚೆನ್ನಾಗಿದೆ, ಸರ ಚೆನ್ನಾಗಿದೆ ಅಂತ ಒಂದಷ್ಟು ಕಮೆಂಟ್ಸ್ಗಳು, ಕಾಂಪ್ಲಿಮೆಂಟ್ಸ್ಗಳು ಡಿಸ್ಕಸ್ಗಳು ಚೆನ್ನಾಗಿರುತ್ತೆ ಅದನ್ನೆಲ್ಲ ನೋಡೋದಕ್ಕೆ, ಕೇಳೋದಕ್ಕೆ. ಇದ್ರ ಜೊತೆಯಲ್ಲಿ ಯಾರ ಮನೆಯಲ್ಲಾಗಲಿ ಯಾರಾದರೂ ಕಂಡ್ರೆ, ಯಾವಾಗ ಬಂದೆ ತಾಯಿ, ಚೆನ್ನಾಗಿದೀಯಾ, ಯಜಮಾನ್ರು ಚೆನ್ನಾಗಿದ್ದಾರಾ, ಮಕ್ಕಳು ಚೆನ್ನಾಗಿದ್ದಾರಾ, ಬಾ ತಾಯಿ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿ ಕರೆಯುವಂತಹ ಮನೆಯಲ್ಲಿ ಹೆಣ್ಮಕ್ಳು, ವಯಸ್ಸಾದವರು, ಅವೆಲ್ಲ ನೋಡಿದಾಗ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಹಳ್ಳಿನ ಮಿಸ್ ಮಾಡ್ಕೊತೀವೇನೋ ಅಂತ ಅನಿಸ್ತಾ ಇರುತ್ತೆ. ಈ ಹಬ್ಬದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ತಂದೆನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಈಗ 2 ವರ್ಷದಿಂದನ. ಏಕೆಂದರೆ ನಮ್ಮ ತಂದೆ ಊರಲ್ಲಿ ಒಬ್ಬ ಮುಖಂಡರಾಗಿದ್ದರು, ಅದ್ರ ಜೊತೆಗೆ ದೇವಸ್ಥಾನದಲ್ಲಿ ಟ್ರಸ್ಟಿ ಕೂಡ ಆಗಿದ್ದರು. ಈ ಹಬ್ಬದಲ್ಲಿ ಯಾವಾಗ ಹಬ್ಬ ಸ್ಟಾರ್ಟ್ ಆಯಿತೋ ಆವಾಗಿಂದ ಹಿಡಿದು ಮುಗಿಯೋ ಹಂತದವರೆಗೂ ಸಹ ಅವರು ತುಂಬ ಜವಾಬ್ದಾರಿಯುತವಾಗಿ ಅವ್ರ ಕೆಲಸನ ನಿರ್ವಹಿಸೋರು. ಎಲ್ಲೋ ಒಂದು ಕಡೆ ಮನೆಯವ್ರ ಜೊತೆಗೆ ಊರವರು ಸಹ ಅವರನ್ನು ಮಿಸ್ ಮಾಡಿಕೊಂಡ್ರು ಅಂತ ಅನಿಸುತ್ತೆ. ಮಿಸ್ you ಅಪ್ಪಯ್ಯ ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಕಡೆ ಬೇಜಾರಾಗ್ತಾ ಇತ್ತು ಅವ್ರು ಇಲ್ಲದೆ ಇರೋದು. ನಮ್ಮಣ್ಣ ನಾವೆಲ್ಲ ಕೂತ್ಕೊಂಡು ಅದನ್ನೇ ಮಾತಾಡ್ತಾ ಇದ್ವಿ. ಈಗ 2 ವರ್ಷದಿಂದ ಅಪ್ಪಯ್ಯ ಇಲ್ಲಲ್ಲ, ಎಲ್ಲೋ ಒಂದು ಕಡೆ ಹಬ್ಬದ ಕಳೆ ನಮ್ಮ ಮನೇಲಿ ಅಷ್ಟೊಂದು ಇಲ್ಲ ಅಪ್ಪಯ್ಯ ಇಲ್ಲದೆ ಇರೋದಕ್ಕೆ ಅಂತ ಮಾತಾಡ್ಕೊಳ್ತಾ ಇದ್ವಿ. ನಿಜವಾಗ್ಲೂ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ ಮನೆಯಲ್ಲಿ ಹಿರಿಯವರು ಈ ಥರ ಹೋದಾಗ. ಇವಾಗ ಎಲ್ಲ ದೇವರುಗಳು ಸಹ ಉತ್ಸವ ಮೂರ್ತಿ ಅಂತ ಹೇಳಿದ್ನಲ್ಲ, ಅದನ್ನು ನಂದಿಗಜದಲ್ಲಿ ಕೂರಿಸ್ಕೊಂಡು ನಂತರ ಈ ಥರ ದೇವರುಗಳನ್ನು ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ದೇವಸ್ಥಾನಕ್ಕೆ ಸೇರಿದಂತೆ ರಥ ಮತ್ತು ದೇವಸ್ಥಾನನ ಒಂದು 3 ಸಲ ಪ್ರದಕ್ಷಿಣೆ ಮಾಡಿ ನಂತರ ದೇವರನ್ನು ರಥದಲ್ಲಿ ಕೂರಿಸಿ ನಂತರ ರಥವನ್ನು ಎಳೀತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ನಾವು ತೇರು ಎಳಿಬೇಕು, ನಾವು ತೇರು ಎಳಿಬೇಕು ಅಂತಂದು ಎಲ್ಲರೂ ಹಗ್ಗ ಹಿಡ್ಕೊಂಡು ಹಗ್ಗ ಜಗ್ಗಾಟ ಥರ ಚೆನ್ನಾಗಿ ತೇರು ಎಳೆದ್ರು. ಆ ಉತ್ಸಾಹ, ಹುಮ್ಮಸ್ಸು, ಆ ಚೈತನ್ಯ ನೋಡಿದರೆ ಅದೆಲ್ಲಿ ಹೋದರೂ ಆ ಖುಷಿ ಇನ್ನೆಲ್ಲೂ ಬೇರೆ ಯಾವ ಮಾಲಲ್ಲೂ ಸಿಗಲ್ಲ, ಎಲ್ಲಿ ಹೋದರೂ ಸಿಗಲ್ಲ. ಅಷ್ಟು ಖುಷಿ ಪಟ್ಕೊಂಡು ತೇರು ಎಳೀತಾರೆ. ತುಂಬ ಖುಷಿಯಾಗುತ್ತೆ ಈ ಥರದ ಹಬ್ಬಗಳನ್ನೆಲ್ಲ ಆಚರಣೆ ಮಾಡಿದಾಗ. ಎಲ್ಲೋ ಒಂದು ಕಡೆ ಹಬ್ಬದ ನಾವು ಭಾಗಿಯಾಗಿದ್ದೀವಿ ಅಂದರೆ ಇನ್ನೂ ಸಂತೋಷ ಕೊಡುತ್ತೆ.
ರೈತರ ಜೀವನ ಅಂದ್ರೇ ಹಾಗೆ, ವರ್ಷ ಪೂರ್ತಿ ಶ್ರಮಪಟ್ಟು ಕೆಲಸ ಮಾಡಿದರೂ ಕೂಡ ಈ ಥರ ಹಬ್ಬದ ಆಚರಣೆ ಅಂತ ಬಂದಾಗ ಅಷ್ಟೇ ಎಂಜಾಯ್ ಮಾಡ್ತಾರೆ. ಅವರಿಗೆ ದೇವರು ಎಷ್ಟೇ ಕೊಡಲಿ, ಬೆಳೆ ಮಳೆ ಎಷ್ಟೇ ಕೊಡಲಿ, ಅದರಲ್ಲೇ ತೃಪ್ತಿಪಟ್ಟು ಈ ಥರದ ಹಬ್ಬದ ಆಚರಣೆಗಳನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಇದನ್ನೆಲ್ಲ ನೋಡಿದಾಗ ಒಂದು ತೃಪ್ತಿದಾಯಕ ಜೀವನವನ್ನು ರೈತರು ಕಳೀತಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ತೃಪ್ತಿ ಜೀವನ ಕಳೆಯೋದಕ್ಕೆ ಎಲ್ಲರಿಂದಲೂ ಸಾಧ್ಯ ಇಲ್ಲ. ಏಕೆ ಅಂದರೆ ಎಷ್ಟೇ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಕೊರತೆ, ಎಲ್ಲೋ ಒಂದು ಕಡೆ ನಮಗೆ ಅದು ಬೇಕು ಇದು ಬೇಕು ಅಂತ ಅನ್ನೋ ಒಂದು ಬೇಡಿಕೆ ಇರುತ್ತೆ. ಆದರೆ ಈ ಥರ ಜೋಶು, ಹುಮ್ಮಸ್ಸು, ಈ ಥರ ಉತ್ಸಾಹ ನೋಡಿದಾಗ ಎಲ್ಲೋ ಒಂದು ಕಡೆ ರೈತ ಒಂದು ತೃಪ್ತಿದಾಯಕ ಜೀವನವನ್ನು ಕಳೀತಾ ಇದ್ದಾನೆ ಅಂತ ಅನ್ಕೋಬೋದು. ಇನ್ನು ರಾತ್ರಿ ಆದಮೇಲೆ ಮನೆಯಲ್ಲಿ ಊಟ ಮಾಡಿದ್ವಿ. ಆ ಮನೆಯಲ್ಲಿ ಕೂಡ ಎಲ್ಲ ಸ್ವೀಟು, ಅನ್ನ ಸಾಂಬಾರು ಎಲ್ಲ ಚೆನ್ನಾಗಿ ಮಾಡಿದರು. ಎಲ್ಲರೂ ಸಹ ಕೂತ್ಕೊಂಡು ಎಲ್ಲರೂ ಬಾಳೆದೆಲೆ ಊಟ ಮಾಡಿದ್ದಾಯಿತು. ಊಟ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ನಂತರನ ಊಟ ಮಾಡಿಕೊಂಡು ಬಾಗ್ಲಲ್ಲಿ ಕೂತ್ಕೊಂಡು ಎಲ್ಲ ಮಾತಾಡಿ, ಮಕ್ಕಳ ಜೊತೆಗೆ ಆಟ ಆಡಿ ಎಲ್ಲರೂ ಎಂಜಾಯ್ ಮಾಡಿದ್ದಾಯಿತು. ಇದೆಲ್ಲ ಬಸವನ ಜಯಂತಿ ದಿನದ ಆಚರಣೆ ಆಯಿತು. ಇನ್ನು ಮಾರನೇ ದಿನ ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರನ ದೇವರುಗಳನ್ನು ಊರೊಳಗೆ ಎಲ್ಲ ದೇವರುಗಳನ್ನು ತರ್ತಾರೆ. ಪ್ರತಿಯೊಂದು ಮನೆ ಎದುರುಗಡೆನೂ, ಎಲ್ಲರ ಮನೆ ಎದುರುಗಡೆನೂ ಅದಕ್ಕೆ ಪೂಜೆ ಮಾಡಿ ಅಕ್ಷತೆ ಹಾಕಿ ಎಲ್ಲರೂ ಆರತಿ ಮಾಡಿ ಎಲ್ಲರೂ ಸಹ ದೇವರುಗಳ ಆಶೀರ್ವಾದ ತಗೊಳ್ತಾರೆ. ಇದ್ರ ಜೊತೆ ವಿಶೇಷ ಏನು ಅಂದರೆ ಪ್ರತಿಯೊಂದು ವರ್ಷವೂ ಯಾವುದಾದ್ರೂ ಒಬ್ಬರನ್ನ ಕಲಾವಿದ್ರನ್ನ ಕರೆಸ್ತಾರೆ. ವೀರಗಾಸೆ, ಡೊಳ್ಳು ಕುಣಿತ ಅಥವಾ ತಮಟೆ ಈ ಥರದ ಯಾರಾದರೂ ಒಬ್ಬರನ್ನ ಕಲಾವಿದ್ರನ್ನ ಕರೆಸಿ ಅವ್ರ ಮೂಲಕ ಮನೋರಂಜನಾ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಾರೆ. ಈ ಥರದ ಕಾರ್ಯಕ್ರಮಗಳು ಎಲ್ಲೋ ಒಂದು ಕಡೆ ಹಬ್ಬಕ್ಕೊಂದು ಒಳ್ಳೆ ಮೆರುಗನ್ನು ತಂದು ಕೊಡ್ತಾ ಇರುತ್ತೆ. ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಮ್ಮೂರಿನ ಇನ್ನೊಂದು ಅಮ್ಮನವರ ದೇವಸ್ಥಾನ ಅಂದರೆ ದುರ್ಗಮ್ಮನ ದೇವಸ್ಥಾನ. ಎಲ್ಲ ಬಂದಂತಹ ಎಲ್ಲ ಜನರು ಕೂಡ ಬಸವಣ್ಣನ ದೇವಸ್ಥಾನದ ಜೊತೆಗೆ ಈ ದುರ್ಗಮ್ಮನ ದೇವಸ್ಥಾನಕ್ಕೂ ಸಹ ಹೋಗಿ ಎಲ್ಲರೂ ಅದಕ್ಕೆ ಮಡ್ಲಕ್ಕಿ ಎಲ್ಲ ತುಂಬಿ ಆಶೀರ್ವಾದ ತಗೊಂಡು ಬರ್ತಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ಥರದ ಹಬ್ಬ ಅಂತ ಅಂದಾಗ ನಾವೇನೇ ಮನೆಯಲ್ಲಿ ಚಿನ್ನ ಬೆಳ್ಳಿ ಏನೇ ಇದ್ದರೂ ಕೂಡ ಜಾತ್ರೆಯಲ್ಲಿ ಒಂದು ಸರ ಬಳೆ ತಗೊಳ್ಳಿಲ್ಲ ಅಂತಂದರೆ, ಒಂದು ಅಲ್ಲಿ ಒಂದು ಮಂಡಕ್ಕಿ ಅಥವಾ ಒಂದು ಖಾರ ತಗೊಳ್ಳಿಲ್ಲ ಅಂತಂದರೆ ಆ ಜಾತ್ರೆಗೆ ಅರ್ಥನೇ ಇರಲ್ಲ. ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರ್ಗು ಕೂಡ ಒಂದು ರೌಂಡು ಜಾತ್ರೆಯಲ್ಲಿ ಎಲ್ಲರೂ ನೋಡಿಕೊಂಡು ಮಕ್ಕಳಿಗೆ ಬೇಕಾದಂತಹ ಆಟದ ಸಾಮಾನುಗಳು, ಸರ ಬಳೆಗಳು ತಗೊಂಡು ಬಂದಿದ್ದಾಯಿತು.
ಸಂಜೆ 6 ಗಂಟೆ ಹೊತ್ತಿಗೆ ಇನ್ನೊಂದಷ್ಟು ದೇವರಿಗೆ ಸಂಬಂಧಿಸಿದಂತೆ ಇನ್ನೊಂದಷ್ಟು ಆಚರಣೆಗಳಿದ್ವು. ಆ ಎಲ್ಲ ಆಚರಣೆಗಳು ಶಾಸ್ತ್ರಗಳು ಮಾಡಿ ಅಲ್ಲೊಂದಷ್ಟು ಹಬ್ಬದ ಆಚರಣೆಯನ್ನು ಮಾಡಿದ್ದಾಯಿತು. ನಂತರ ಸಂಜೆ ಮನೋರಂಜನಾ ಕಾರ್ಯಕ್ರಮವಾಗಿ ಆರ್ಕೆಸ್ಟ್ರಾನು ಸಹ ಇಟ್ಕೊಂಡಿದ್ರು, ಮತ್ತು ಪಟಾಕಿನೂ ಸಹ ಇಟ್ಕೊಂಡಿದ್ರು. ಇಲ್ಲೂ ಸಹ ಅಷ್ಟೇ ಪಟಾಕಿನ ನಾ ಮುಂದು ತಾ ಮುಂದು ಅಂತ ಎಲ್ಲರೂ ಪಟಾಕಿ ಹಚ್ತಾಯಿದ್ರು. ಪಟಾಕಿ ಯಾರದೇ ಆಗಿರಲಿ ಹಚ್ಚೋರು ಮಾತ್ರ ನಾವಾಗಿರಬೇಕು ಅಂತ ಎಲ್ಲರೂ ಕೂಡ ಕೈಯಲ್ಲಿ ಒಂದೊಂದು ಮ್ಯಾಚ್ ಬಾಕ್ಸ್ ಇಟ್ಕೊಂಡು ಎಲ್ಲರೂ ರೆಡಿಯಾಗಿ ಎಲ್ಲರೂ ಸಹ ಪಟಾಕಿ ಹಚ್ಚಿ ಚೆನ್ನಾಗಿ ಎಂಜಾಯ್ ಮಾಡಿದರು. ಇನ್ನು ಸಂಜೆ ಹೊತ್ತಿಗೆ ಆರ್ಕೆಸ್ಟ್ರಾ ಸಹ ಇತ್ತು. ಆರ್ಕೆಸ್ಟ್ರಾದಲ್ಲಿ ಚೆನ್ನಾಗಿ ಹಾಡು ಹಾಡ್ತಾಯಿದ್ರು. ಇದರಲ್ಲಿ ಏನು ವಿಶೇಷ ಅಂದರೆ, ಅಲ್ಲಿ ಆರ್ಕೆಸ್ಟ್ರಾದಲ್ಲಿ ಹಾಡು ಹೇಳ್ಕೊತ ಡ್ಯಾನ್ಸ್ ಮಾಡ್ತಾಯಿದ್ರೆ, ಇಲ್ಲಿ ನನ್ನ ಸೊಸೆ ಅಂದರೆ ನನ್ನ ತಮ್ಮನ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳ ಡ್ಯಾನ್ಸ್ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಅದನ್ನು ಸಹ ವೀಡಿಯೋ ಮಾಡಿಕೊಂಡು ವೀಡಿಯೋದಲ್ಲಿ ಹಾಕಿದ್ದೀನಿ. ಅವಳು ಹೇಗೆ ಡ್ಯಾನ್ಸ್ ಮಾಡಿದ್ದಾಳೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ನನಗಂತೂ ಅವಳು ಡ್ಯಾನ್ಸ್ ಮಾಡಿ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳದೇ ಆದ ಒಂದು ಸ್ಟೆಪ್ಪಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ನೋಡೋಕ್ಕಂತೂ ತುಂಬ ಖುಷಿ ಆಗ್ತಾಯಿತ್ತು. ಕೆಲವರಂತೂ ಆ ಹಾಡು ಡ್ಯಾನ್ಸು ಬಿಟ್ಟು ಇವಳನ್ನೇ ನೋಡ್ತಾಯಿದ್ರು. ತುಂಬ ಚೆನ್ನಾಗಿ ಕುಣಿತಾಯಿದ್ಲು. ಮೊದಲೆಲ್ಲ ಹೇಗಿತ್ತು ಅಂತಂದರೆ, ಬಸವನ ಜಯಂತಿ ಹಬ್ಬ ಅಂತಂದರೆ ಒಂದು ತಿಂಗಳು 2 ತಿಂಗಳು ಮುಂಚೆನ ಊರವರೆಲ್ಲ ಸೇರಿಕೊಂಡು ಯಾವುದಾದ್ರೂ ಒಂದು ನಾಟಕ ಸೆಲೆಕ್ಟ್ ಮಾಡಿಕೊಂಡು ಒಂದೆರಡು ತಿಂಗಳು ಮುಂಚೆನೇ ಕಲ್ತ್ಕೊಂಡು ನೀಟಾಗಿ ಹಬ್ಬದಲ್ಲಿ ನಾಟಕ ಮಾಡ್ತಾಯಿದ್ರು. ಇವಾಗ ನಾಟಕ ನೋಡೋರ ಸಂಖ್ಯೆ ತುಂಬ ಕಡಿಮೆ. ಹಾಗಾಗಿ ಈ ಥರದೇ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಇಟ್ಕೊಳ್ತಾರೆ. ಇದು ಕೂಡ ಚೆನ್ನಾಗಿರುತ್ತೆ, ಅದು ಕೂಡ ಚೆನ್ನಾಗಿತ್ತು. ಊರ ಕಡೆ ಹೇಗೆ ಅಂತಂದರೆ, ಈ ಥರದ್ದು ಏನಾದ್ರು ಪ್ರೋಗ್ರಾಮ್ ಇಟ್ಕೊಳ್ತಾರೆ ಅಂದರೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂದು ಎಲ್ಲರೂ ಕೂಡ ನೋಡ್ತಾರೆ. ಆ ಒಂದು ನಾಟಕ ಆಗಿರಲಿ ಅಥವಾ ಈ ಥರದ ಪ್ರೋಗ್ರಾಮ್ ಆಗಿರಲಿ, ಎಲ್ಲರೂ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಬಂದು ಎಲ್ಲರೂ ಚೆನ್ನಾಗಿ ಸಹ ನೋಡ್ತಾರೆ, ಮುಗಿಯೋವರೆಗೂ ಕೂಡ ನೋಡ್ತಾರೆ. ಹಾಗೆ ನಾವು ಕೂಡ ಮಧ್ಯರಾತ್ರಿ ಒಂದು 12:30 ತನಕ ನೋಡಿಕೊಂಡು ಮನೆಗೆ ಬಂದು ಮಲಗಿದ್ದೀವಿ. ಇಷ್ಟು ಕೂಡ ಹಬ್ಬದ ಆಚರಣೆ ತುಂಬ ಚೆನ್ನಾಗಿತ್ತು. ಈ ಸಲ ತುಂಬ ಎಂಜಾಯ್ ಮಾಡಿದ್ದೀವಿ ಕೂಡ. ನಿಮಗೂ ಈ ಬಸವನ ಜಯಂತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಮ್ಮೂರು ಬಸವನ ಜಯಂತಿ ಇಷ್ಟ ಆದರೆ ಮುಂದಿನ ವರ್ಷ ಎಲ್ಲರೂ ಕೂಡ ಹಬ್ಬಕ್ಕೆ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಜವಾನ್, ಜೈ ಕಿಸಾನ್, ಜೈ ಶ್ರೀರಾಮ್. Thank you, bye.